ಎಸ್, ಬನ್ನಿ ಬನ್ನಿ ಎಲ್ಲ ಲೈವ್ಗೆ ಮಾತಾಡೋಣ ಗೈಸ್. ಯಾರೆಲ್ಲ ಯೂಟ್ಯೂಬಲ್ಲಿ ಬಂದಿದ್ದೀರಾ ಬನ್ನಿ ಮಾತಾಡೋಣ. ಆ, ಒಂದು ವಾರದ ಮೇಲೆ ಆಗ್ಬಿಟ್ಟಿತ್ತು ನಾನು ಲೈವ್ ಬಂದು ತಾನೆ. ಸೊ ಬನ್ನಿ ಇವತ್ತು ಮಾತಾಡೋಣ. ಇನ್ನೂ ಯಾರಿಗೂ ನೋಟಿಫಿಕೇಶನ್ ಹೋಗಿಲ್ಲ, ಬನ್ನಿ, ಬಂದ್ಮೇಲೆ ಮಾತಾಡ್ತೀನಿ. ಅಲ್ಲಿ ತನಕ ಕಾಫಿ ಕುಡಿತಾ ಇರ್ತೀನಿ. ಕಷ್ಟ ಸುಖ ಮಾತಾಡೋಣ. ಸವಿ ಪಾಕಶಾಲೆ ಅವರೇ ಹಾಯ್, ಸವಿ ಅವರೇ ಹಾಯ್, ಮಹಾದೇವಿ ಅವರೇ ಹಾಯ್ ನಮಸ್ಕಾರ, ಅಶ್ವಥಮ್ಮ ಅವರೇ ಹಾಯ್, ಪುಷ್ಪ ಅವರೇ ಹಾಯ್, ಶಿವಗೌಡ ಅವರೇ ಹಾಯ್ ಹಾಯ್, thank you. ಯಾರೆಲ್ಲ ಲೈವ್ ಜಾಯ್ನ್ ಆಗ್ತಿದ್ದೀರಾ. ಮಾಹಿ ಅವರೇ hi bro hi, G P gaming ಅವರೇ ಹಾಯ್ ನಮಸ್ಕಾರ, ಚೀಕು ಅವರೇ ಹಾಯ್ ಬ್ರೋ ನಮಸ್ಕಾರ, ಸವಿ ಅವರೇ ಹಾಯ್ ಹಾಯ್, ಶಿವು ಅವರೇ ಹಾಯ್ ನಮಸ್ಕಾರ, ಅಶ್ವಥಮ್ಮ ಅವರೇ ನಮಸ್ಕಾರ, ಮಹಾದೇವಿ ಅವರೇ ಹಾಯ್ ಹಾಯ್, ಶಿವು ಅವರೇ ಹಾಯ್ ಬ್ರೋ, ಮೇಘರಾಜ್ ಅವರೇ ಹಾಯ್ ಬ್ರೋ ನಮಸ್ಕಾರ, ಆ ಮಾಕಾಶಿ ಅವರೇ ಹಾಯ್, ಜೀತು ಅವರೇ ಹಾಯ್, ಚೇತನ್ ಅವರೇ ಹಾಯ್ ಬ್ರೋ, ಹೇಮಾಶ್ರೀ ಅವರೇ ಹಾಯ್ ನಮಸ್ಕಾರ, ಇನ್ಫಿನಿಟಿ ಅವರೇ hi hi bro hi, Prajwal ಅವರೇ ಹಾಯ್, ಛಾಯಾ ಅವರೇ ಹಾಯ್, ಶಿವು ಅವರೇ ಹಾಯ್, ಸುನೀಲ್, ಚಿನ್ನಾರಿ, ಶಿವು ಎಲ್ರಿಗೂ ಹಾಯ್ ಹಾಯ್, ಸಾಮ್ರಾಟ್ ಅವರೇ ಹಾಯ್ ನಮಸ್ಕಾರ, thank you ಸವಿ ಅವರ ಫಸ್ಟ್ ಕಮೆಂಟ್ ನಿಮ್ದೇ ಇವತ್ತು, thank you so much. Latha ಅವರೇ ಹಾಯ್ ನಮಸ್ಕಾರ. ಎಲ್ರದ್ದು ಕಾಫಿ ಆಯ್ತಾ? ಎಲ್ರು ಏನ್ ಮಾಡ್ತಾ ಇದೀರಾ ಗೈಸ್? ಸೊ ಯಾರೆಲ್ಲ ಲೈವ್ ವಿಡಿಯೋ ನೋಡ್ತಾ ಇದೀರಾ ಲೈಕ್ ಮಾಡಿ. ಓಕೆ, ನೀವು ಲೈಕ್ ಮಾಡಿದಷ್ಟು ಹಿಂಗೆ ಡಿಗಿ ಡಿಗಿ ಅಂತ ಬಣ್ಣಗಳ ಹಿಂದಗಡೆ ಡಿಗಿ ಡಿಗಿ ಅಂತ ಆರ್ತಾ ಇರುತ್ತೆ. ಸೊ ಎಲ್ಲ ಲೈಕ್ ಮಾಡಿ ನೋಡ್ತಾ ಇರೋರೆಲ್ಲ. ರಾಹುಲ್ ಅವರೇ ನಮಸ್ಕಾರ, ಕಾವ್ಯಶ್ರೀ ಅವರೇ hi, thank you so much. ಯಾರೆಲ್ಲ ಕಮೆಂಟ್ಸ್ ಮಾಡ್ತಾ ಇದೀರಾ. ರಮ್ಯಾ ಅವರೇ ಹಾಯ್, ಹೇಗಿದ್ದೀರಾ? ಸೂಪರ್ ಆಗಿದ್ದೀನಿ ರಮ್ಯಾ ಅವರೇ, ನೀವ್ ಹೆಂಗಿದ್ದೀರಾ? ಹಳ್ಳಿ ಸೊಬಗು ಅವರೇ ಹಾಯ್ ನಮಸ್ಕಾರ, ಪ್ರಯಾಣಿಕ ಅವರೇ ಹಾಯ್, ಚೆನ್ನಪ್ಪ ಅವರೇ ಹಾಯ್, ದಾಸವಾಳ ಅವರು ಸೂಪರ್ ಅಂತ ಕಳ್ಸಿದಾರೆ, thank you thank you bro ಸಂಜೆ ಲೈವ್ ಬಂದಿದ್ದಕ್ಕೆ. ಏ it's okay bro, thank you. ನೀವು ಜಾಯ್ನ್ ಆಗಿದ್ದಕ್ಕೆ ನಿಮಗೆ thanks ಹೇಳ್ಬೇಕು ಎಲ್ರಿಗೂ ಕೂಡ. ಭಾನು ಅವರೇ ಹಾಯ್ ನಮಸ್ಕಾರ, ಹಾಯ್ ಬ್ರೋ, ನಮ್ದು ಚಾನಲ್ಗೆ ಸಪೋರ್ಟ್ ಮಾಡಿ. ಖಂಡಿತ ಖಂಡಿತ ಸ್ಮೂತ್ ಅವರೇ, ಆಲ್ವೇಸ್ ಬ್ರೋ. ಹಾಯ್ ಲಕ್ಕಿ ಅಣ್ಣ ಹಾಯ್ ಹಾಯ್, ಕಿರಣ್ ಅವರೇ ಹಾಯ್ ಬ್ರೋ ನಮಸ್ಕಾರ, ಹೇಗಿದ್ದೀರಾ? ಫಕೀರೇಶ್ ಅವರೇ hi sir hi hi, Fakiresh ಅವರೇ ಹಾಯ್ ನಮಸ್ಕಾರ, ಲಾವಣ್ಯ ಅವರೇ ಹಾಯ್, ಪಾರ್ವತಿ ಅವರೇ ಹಾಯ್. ಹಾಯ್ ಬಿಟ್ಟು ಬೇರೆ ಮಾತಾಡೋಣ, ಖಂಡಿತ ಮಾತಾಡೋಣ. ಸವಿತಾ ಅವರೇ ಹಾಯ್. ಯಾರು ಬ್ರೋ ಟೋಪಿ ಹಾಕಿದ್ದು? <laughs> ಯಾರು ಇಲ್ಲ ಯಾರು ಇಲ್ಲ, ನಾನೇ ಹಾಕಬಿಟ್ಟಿದ್ದೀನಿ ಟೋಪಿನ. <laughs> ಓಕೆ, ಸೊ ಅನುರಾಗ್ ಅವರೇ ಹಾಯ್ ನಮಸ್ಕಾರ, ಮಂಜು ಅವರೇ love you love you, mister Prayanika ಅವರು ಸಪೋರ್ಟ್ ಮಾಡಿ ಅಂತ ಕಳ್ಸಿದ್ರೆ ಖಂಡಿತ. ಸಂಗೀತ ಅವರೇ ಹಾಯ್, ಸೂಪರ್ ಆಗಿದ್ದೀನಿ ರಮ್ಯಾ ಅವರೇ, ನೀವ್ ಹೆಂಗಿದ್ದೀರಾ? ಹಳ್ಳಿ ಸೊಬಗು ಅವರೇ ಹಾಯ್, ರಾಹುಲ್ ಅವರೇ ಹಾಯ್ ಬ್ರೋ, ಸುಧಾರಾಣಿ ಅವರೇ hi, thank you thank you. ಯಾರೆಲ್ಲ ಕಮೆಂಟ್ಸ್ ಮಾಡ್ತಾ ಇದ್ದೀರಾ ಸೊ ಪ್ರತಿಯೊಬ್ಬರು ಕೂಡ thank you so much, love you all. ಮತ್ತೆ ಏನ್ ಗೈಸ್ ಮಾಡ್ತಾ ಇದ್ದೀರಾ ಎಲ್ಲರೂ ಕೂಡ? ಪಲ್ಲವಿ ಅವರೇ ಹಾಯ್, ಕ್ರೈಮ್ ಅವರೇ ಹಾಯ್ ನಮಸ್ಕಾರ, ಮನೀಶ್ ಹಾಯ್ ಬ್ರೋ, ಮಂಡ್ಯ ಮದ್ದೂರು, ನೀವು ಮದ್ದೂರಾ bro? Much love brother, love you too bro. Nihan ಅವರೇ, ಭಾನು ಅವರೇ ಹಾಯ್, ರಾಖಿ ಅವರೇ ಹಾಯ್ ಹಾಯ್, ಎಲ್ರಿಗೂ ಹಾಯ್ ಹಾಯ್. <laughs> ಯಾರೋ ಹೇಳೇ ಬಿಟ್ರು ಬರೀ ಹಾಯ್ ಬಿಟ್ಟು ಬೇರೆ ಏನಾದ್ರು ಮಾತಾಡಿ ಅಂತ. ಸೊ ಫಸ್ಟ್ ಆಫ್ ಆಲ್ ಎಲ್ರಿಗೂ ಕೂಡ ಹಾಯ್. ಎಲ್ರು ಏನ್ ಮಾಡ್ತಾ ಇದ್ದೀರಾ, ಏನ್ ಕತೆ?
ಸಡನ್ ಆಗಿ ಲೈವ್ ಯಾಕೆ ಬ್ರೋ ಅಂದ್ರೆ ಸುಮ್ಮ ಅವರೇ ಸಂಡೇ ಲೈವ್ ಬರಕ್ಕಾಗಿಲ್ಲ, ಅದಕ್ಕೋಸ್ಕರ ಇವತ್ತು ಬರೋಣ ಅಂತ ಅನ್ನಿಸ್ತು, ಬಂದ್ಬಿಟ್ಟೆ ಹಾಗೆ ಅಷ್ಟೇ. ಒಂದ್ ಕ್ವಶನ್, ಯೂಟ್ಯೂಬ್ ಅಲ್ಲಿ ಲೈವ್ ಬರೋಕೆ ಆಗ್ತಿಲ್ಲ, ಅನೇಬಲ್ ಟು ಕನೆಕ್ಟ್. ಕೆಲವೊಂದ್ಸಲ ಆ ಥರ ಇಶ್ಯೂ ಆಗುತ್ತೆ. ಸೊ ಒಂದ್ಸಲ ಆ್ಯಪನ್ನ ಕ್ಲೋಸ್ ಮಾಡಿ ಟ್ರೈ ಮಾಡಿ, ಬರುತ್ತೆ ಲೈವ್. ಸೇವಕ ಅರುಣ್ ಅವರೇ, ನನಗೂ ಹೇಳಿ ಅಣ್ಣ. ಹಾಯ್ ಹಾಯ್ ಬ್ರೋ. ಸೇವಕ್ ಅವರೇ ಹಾಯ್, ನಮಸ್ಕಾರ ಬ್ರೋ. ನಿಮ್ಮನ್ನ ಏನೋ ಕೇಳಬೇಕು, ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿ. ಕೇಳಿ ಬ್ರೋ, ಎಲ್ಲ ಇಲ್ಲೇ ಕೇಳಿ, ನಾವೆಲ್ಲ ಓಪನ್ ಆಯ್ತಾ, ನಾವ್ ಯಾವ್ದು ಕ್ಲೋಸ್ ಅಲ್ಲಿ ಇಟ್ಕೊಳ್ಳಲ್ಲ, ಏನಿದ್ರು ಡೈರೆಕ್ಟ್ ಆಗಿ ಕೇಳಿ, ತಲೆ ಕೆಡಿಸ್ಕೊಬೇಡಿ. ಅಭಿ ಅವರೇ ಹಾಯ್ ಬ್ರೋ. ಸುಶೀಲಾ ಅವರೇ ಹಾಯ್, ನಮಸ್ತೆ ಅಂತ ಕಳಿಸಿದಾರೆ, ನಮಸ್ಕಾರ. ಭಾಸ್ಕರ್ ಅವರೇ ನಮಸ್ಕಾರ ದೇವರು, ನಮಸ್ಕಾರ ಬ್ರೋ. ಭಾಸ್ಕರ್ ಅವರೇ, ಆ ನಿಮ್ ಲೈವ್ಗೆ ವೆಯ್ಟ್ ಮಾಡ್ತಿದ್ದೆ, thank you ಬಿಂದು ಅವರೇ, thank you so much. Satvik ಅವರೇ ಬ್ರೋ ಹಾಯ್ ಅಂತ ಕಳಿಸಿದಾರೆ, hi bro, love from Udupi, love you bro. ಒಂದ್ ಕ್ವಶನ್ ಕೇಳಿ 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 ಬ್ರೋ. ಶರ್ಟ್ ಬಟನ್ ಓಪನ್ ಆಗಿದೆ. ಅಯ್ಯೋ ಬ್ರೋ, ನಾನು ಓಪನ್ ಆಗಿ ಇಟ್ಕೊಳ್ಳೋದು. Background super bro, thank you. Bhanu ಅವರೇ ಹಾಯ್, ನನಗೆ ಹೇಳಿ ಅಣ್ಣ ಅಂತ ಕಳಿಸ್ತಾರೆ. ಏನ್ ಹೇಳ್ಬೇಕು ಬ್ರೋ? ಬ್ಯಾಕ್ಗ್ರೌಂಡ್ ಯಾವ್ದಾದ್ರು ಇನ್ನೊಂದು ಯಾವ್ದಾದ್ರು ಚೇಂಜ್ ಮಾಡ್ತೀನಿ, ಒಂದ್ ಸೆಕೆಂಡ್ ಹಂಗೆ ಇರಿ. ಅಯ್ಯೋಯ್ಯೋ ಬಟ್ಟೆಗಳೆಲ್ಲ ಬಂದ್ಬಿಡ್ತಾ. ಯಾವ್ದಾರ ಸಿಂಪಲ್ ಆಗಿರೋ ಕಲರ್ಸ್ ಹಾಕ್ತೀನಿ. ಬ್ಲ್ಯಾಕ್ ಹಾಕ್ಲಾ? ಇದು ಓಕೆನಾ? ನನ್ನ ಸಿಸ್ಟಮ್ ಕಲರ್ ಇದೆ ಇದು, ಇದಕ್ಕಿಂತ ಇಮೇಜಸ್ ಚಂದ ಅನ್ನಿಸ್ತಲ್ಲ. I think ಈ ಥರದವೇ ಚೆನ್ನಾಗಿರುತ್ತೆ. ಓಹ್, ಇದು ನೋಡಿ ಯಾವುದೋ ಒಂದು ದೊಡ್ಡ ಕಂಪ್ನಿ ಕೂತಿರೋಂಗೈತೆ ಅಣ್ಣ. ಮತ್ತೆ ಇನ್ನೇನ್ ಸಮಾಚಾರ ಎಲ್ಲರದು? ನಮಸ್ಕಾರ ನಮಸ್ಕಾರ. ಲಾಲಾ ಅವರೇ ನಮಸ್ಕಾರ. ನಿಮ್ಮ ಊರು ಯಾವ್ದಣ್ಣ? ನಮ್ದು ಮದ್ದೂರು ರಾಘವೇಂದ್ರ ಅವರೇ, ನಿಮ್ದು ಯಾವ ಊರು? Twenty fourth like, thank you. ಯಾರು ಲೈಕ್ ಮಾಡಿಲ್ಲ ಲೈಕ್ ಮಾಡಿ ಗೈಸ್. ಟೋಪಿ ಚೆನ್ನಾಗಿದೆ, thank you Shobha ಅವರೇ, thank you so much. Black hockey bro, ಮಸ್ತ್ ಇದೆ ಅಂತ ಕಳಿಸ್ತಾರೆ. ಹೌದಾ, ಬ್ಲ್ಯಾಕ್ ಹಾಕ್ಲಾ? ಓಕೆ, ಒಂದ್ ಸೆಕೆಂಡ್ ಹಾಕ್ತೀನಿ. ಕಿಡ್ಸ್ ಚಾನಲ್ ಬಗ್ಗೆ ಒಂದು ವಿಡಿಯೋ ಮಾಡಿ, ಖಂಡಿತ ಬ್ರೋ ಮಾಡ್ತೀನಿ. ಕ್ರಿಕೆಟ್ ಅವರೇ ಹಾಯ್, ಗೌತಮ್ ಅವರೇ ಹಾಯ್ ಬ್ರೋ. ಕಾಫಿ ಬ್ರೋ ಇವಾಗ ಜಸ್ಟ್ ಬ್ರೋ ಇವಾಗ ಮಾಡ್ತಿದ್ದೀನಿ. ಕ್ರೈಮ್ ಅವರೇ ನಿಮ್ದಾಯ್ತಾ ಕಾಫಿ? ಹೇಗಿದ್ದೀರಾ? ಕೃಷಿ ಅವರೇ ಹಾಯ್, ಸೂಪರ್ ಆಗಿದೆ, ನೀವ್ ಹೆಂಗಿದ್ದೀರಾ? ಗ್ರೀನ್ ನೇಚರ್ ಅವರೇ ಸೂಪರ್ ಅಂತ ಕಳ್ಸಿದ್ದಾರೆ, thank you. ನಮ್ಮದು ಮಂಡ್ಯ ಸರ್, ಏ ಸೂಪರ್. ಹಾಯ್ ಬ್ರದರ್, ನನ್ನ ಚಾನಲ್ ಅಲ್ಲಿ ಕ್ರೋಮ್ ಅಲ್ಲಿ ಆಡ್ ಸೂಟಬಿಲಿಟಿ ಬರ್ತಾ ಇಲ್ಲ, ಏನ್ ಮಾಡ್ಬೇಕು? ಡೆಸ್ಕ್ಟಾಪ್ ಸೈಟ್ ಅಲ್ಲಿ ಓಪನ್ ಮಾಡ್ಕೊಳ್ಳಿ, ಬರುತ್ತೆ ಆಡ್ ಸೂಟಬಿಲಿಟಿ. ಹನಿ ಅವರೇ ಹಾಯ್ ಬ್ರದರ್, ಹಾಯ್. ಹನಿ ಅವರೇ ಹಾಯ್. ನಾರಾಯಣ್ ಅವರೇ ಹಾಯ್, ನಮಸ್ಕಾರ. ದಿನೇಶ್ ಅವರೇ ಹಾಯ್. ಕಿಚನ್ ಅವರೇ ಹಾಯ್. ರಾಘವೇಂದ್ರ ಅವರೇ ಊಟ ಆಯ್ತಣ್ಣ? ಊಟ ಇನ್ನೆಲ್ಲ ರಾಘವೇಂದ್ರ ಅವರೇ ಮಾಡ್ಬೇಕು, ನಿಮ್ದಾಯ್ತಾ ಬ್ರೋ? ಬ್ಯಾಕ್ ಗ್ರೌಂಡ್ ಪಕ್ಕಕ್ಕೆ ಇಟ್ಟು ಕ್ವಶನ್ಗೆ ಆನ್ಸರ್ ಮಾಡಿ ಅಂತ ಕಳಿಸಿದ್ರೆ, ಕ್ವಶನ್ಗೆ ಆನ್ಸರ್ ಮಾಡ್ತಾ ಇದೀನಲ್ಲ ಹೇಳಿ.
ಅಣ್ಣ ಯೂಟ್ಯೂಬ್ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ ಯಾಕೆ, ಪ್ಲೀಸ್ ಹೇಳಿ ಅಣ್ಣ ಅಂತ ಕಳಿಸ್ತಾರೆ. ಹೇಮಶ್ರೀ ಅವರೇ, ಯೂಟ್ಯೂಬಲ್ಲಿ ನಾವು ಒಳ್ಳೆ ವಿಡಿಯೋಸ್ಗಳು ಮಾಡಿದ್ರು ಕೆಲವೊಂದೊಂದ್ಸಲ ಸಬ್ಸ್ಕ್ರೈಬರ್ಸ್ ಬರೋದಿಲ್ಲ, ಅದಕ್ಕೆಲ್ಲ ಬೇಜಾರು ಮಾಡ್ಕೋಬೇಡಿ ಆಯ್ತಾ. ವಿಡಿಯೋಸ್ಗಳು ಹಾಕ್ತಾ ಇರಿ, ಖಂಡಿತವಾಗ್ಲೂ ಒಂದಲ್ಲ ಒಂದಿನ ಸಬ್ಸ್ಕ್ರೈಬರ್ಸ್ ಆಗ್ತಾರೆ ನಿಮಗೂ ಕೂಡ. ಓಕೆ ಬ್ರೋ, ವಿಡಿಯೋ ಎಡಿಟಿಂಗ್ ಬಗ್ಗೆ ಹೇಳಿ. ವಿಡಿಯೋ ಎಡಿಟಿಂಗ್ ಬಗ್ಗೆ ಏನ್ ಹೇಳೋದು ಬ್ರೋ, ನಾನು ಫಿಲ್ಮೋರಾ ಸಾಫ್ಟ್ವೇರ್ ಯೂಸ್ ಮಾಡ್ತೀನಿ, ಎಡಿಟಿಂಗ್ ಬಗ್ಗೆ ಎಲ್ಲ ವಿಡಿಯೋಸ್ ಮಾಡಿದ್ದೀನಿ. Bro can we put different language audio for same video in YouTube? ಮಾಡ್ಬೋದು ಮಾಡ್ಬೋದು ಮನೀಶ್ ಅವರೇ. ಜಾಫರ್ ಅವರೇ ಹಾಯ್ ಬ್ರೋ. ರಿಪಿಟೇಟಿವ್ ಕಂಟೆಂಟ್ ಬಂದಿರೋ ಚಾನಲ್ ವೇಸ್ಟ್ ಅಂದ್ರೆ ಟೈಮ್ ಸಿಗುತ್ತೆ, ನೀವು ಮತ್ತೆ ರೀಅಪ್ಲೈ ಮಾಡ್ಬೋದು ಮಾನಿಟೈಸೇಷನ್ಗೆ. ಶಾಂತಲಾ ಅವರೇ ಹಾಯ್. ಜೈ ಶಿವಾಲಿ ಅವರೇ ಹಾಯ್. ಫಾಲೋವರ್ಸ್ ಹೇಗೆ ಜಾಸ್ತಿ ಮಾಡ್ಕೊಳ್ಳೋದು? ಪ್ರತಿದಿನ ವಿಡಿಯೋಸ್ಗಳು ಹಾಕ್ಬೇಕು ಫಾಲೋವರ್ಸ್ ಬರಬೇಕು ಅಂತಂದ್ರೆ. ಕನ್ಸಿಸ್ಟೆನ್ಸಿ ತುಂಬಾ ಮ್ಯಾಟರ್ ಆಗುತ್ತೆ ಆಯ್ತಾ. ಸೊ ಹಾಗಾಗಿ ಅದೊಂದಿತ್ತು ಅಂತಂದ್ರೆ ಮಾಡ್ಬೋದು. ದಿನೇಶ್ ಅವರೇ ಹಾಯ್. ಒಂದ್ ಸೆಕೆಂಡ್, ಕಮೆಂಟ್ಸ್ ಹಂಗೆ ಹೋಗ್ಬಿಡ್ತು ಮೇಲಕ್ಕೆ. ಎಲ್ಲಿದ್ದೆ ನಾನು? ಆ ಕೆಳಗೆ ಬಂದ್ಬಿಡ್ತೀನಿ ಗೈಸ್ ಕಮೆಂಟ್ಸ್ಗೆ. ಇದು ಸ್ಕಿಪ್ ಆಗ್ಬಿಟ್ರೆ ಸಿಸ್ಟಮ್ ಅಲ್ಲಿ ಹುಡ್ಕೋದು ಕಷ್ಟ, ಮೊಬೈಲಲ್ಲಿ ಆದ್ರೆ ನಿಧಾನಕ್ಕೆ ನೋಡ್ಬೋದು. ಬ್ರೋ ಯಾವ ಕ್ರಿಕೆಟ್ ಟೀಮ್ ಲವರ್? ನಾನು ಆರ್ ಸಿ ಬಿ ಮತ್ತೆ ಮುಂಬೈ ಇಂಡಿಯನ್ಸ್ ಇಷ್ಟ. Thousand subscribers and four thousand watch hours complete. ತುಂಬಾ ಡೇಸ್ ಆದ್ರೂ ಅಪ್ಲೈ ಬಟನ್ ಆಫ್ ಆಗಿದೆ. ಇಲ್ಲ ಇಲ್ಲ ಆಫ್ ಆಗಲ್ಲ, ಬರುತ್ತೆ. ನೀವು ಕಂಪ್ಲೀಟ್ ಮಾಡಿದ್ರೆ ಓಪನ್ ಆಗುತ್ತೆ ನೋಡಿ. ಮೀಟಪ್ ಬ್ರದರ್ ಮಾಡೋಣ ಮಾಡೋಣ ನಿಹಾನ್ ಬ್ರೋ. ಬ್ರೋ ನನಗೆ ಹಾಯ್ ಹೇಳಿ. ಅಂಜನ್ ಅವರೇ hi bro. Ad suitability green colour ತೋರಿಸಿದೆ ಎಲ್ಲ ಬ್ರೋ. It means video ಮಾಡಿದೆ, ಆಡ್ಸ್ ಬರ್ತಾ ಇಲ್ಲ ಬ್ರೋ. ಆಡ್ಸು ಅದು ಆಟೋಮೆಟಿಕಲಿ ಅವರೇ ಕೊಡ್ತಾರೆ, ಅದನ್ನ ಚೆಕ್ ಮಾಡಕ್ ಹೋಗ್ಬೇಡಿ ಆಯ್ತಾ. ಅಣ್ಣ ನೀವು ಹೀಗೆ ಇನ್ನೂ ಚೆನ್ನಾಗಿ ವಿಡಿಯೋ ಮಾಡ್ತೀರಿ. Thank you Shobha ಅವರೇ, thank you so much. ಖಂಡಿತವಾಗ್ಲು ವಿಡಿಯೋಸ್ಗಳಂತೂ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ <laughs> ಆಯ್ತಾ. ಮೋನಿಕಾ ಅವರೇ ಹಾಯ್. ದಾವಣಗೆರೆಗೆ ಬನ್ನಿ ಅಣ್ಣ, ಖಂಡಿತ ಬರೋಣ. ಸೇವಕ ಅರುಣ್ ಅವರೇ ಅಣ್ಣ, ಎ ಐ ವಾಯ್ಸ್ ಯೂಸ್ ಮಾಡಿ ಕ್ರಿಕೆಟ್ ಪ್ಲೇಯರ್ಸ್ ಫೋಟೋ ಯೂಸ್ ಮಾಡಿ ವಿಡಿಯೋ ಮಾಡಿದ್ರೆ ನೋಡ್ಬೇಕು ಬ್ರೋ, ಅದು ಗ್ಯಾರಂಟಿ ಕೊಡೋದು ಕಷ್ಟ, ಟ್ರೈ ಮಾಡಿ ನೋಡಿ ಆಯ್ತಾ. ಯಾಕೆಂದ್ರೆ ನಾನು ಒಂದ್ಸಲ ಮಾಡಿಲ್ವಲ್ಲ, ಹಾಗಾಗಿ ಗೊತ್ತಿಲ್ಲ ಅದು. ಮಹಾದೇವಿ ಅವರು ಪ್ರೋ ಅಂತ ಕಳ್ಸರಿ ಹೇಳಿ ಸರ್, ನನ್ನ ಪ್ರಶ್ನೆಗೆ ಉತ್ತರ ಕೊಡಿ. ಈಗ ಕೇಳಿ ಏನ್ ಪ್ರಶ್ನೆ? ಶಾಂತಲಾ ಅವರೇ ಹಾಯ್. ಇದಕ್ಕೆ ಉತ್ತರ ಕೊಟ್ಟೆ ದಾಸವಾಳ ಅವರೇ. ಬ್ರೋ ಮ್ಯಾರೇಜ್ ಯಾವಾಗ ಆಗೋಣ ಬ್ರೋ, ಸದ್ಯಕ್ಕಂತೂ ಇಲ್ಲ ಬ್ರೋ. ನನ್ನ ವಿಡಿಯೋಸ್ ವ್ಯೂಸ್ ಬರ್ತಿಲ್ಲ ಅಂತ ಕೇಳಿಸಿದ್ರೆ ಬರುತ್ತೆ, ಡೈಲಿ ವಿಡಿಯೋಸ್ ಹಾಕಿ. ಶಾಂತಲಾ ಅವರೇ ಹಾಯ್. ಇದೇನಿದು ಕಮೆಂಟ್ಸ್ ಹಿಂಗ್ ಹೋಗ್ಬಿಡುತ್ತೆ?
ಕಮೆಂಟ್ಸು ಇದು ಒಂಥರ ಎಲ್ಲಿ ಓದ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ನನಗೆ. ಅಣ್ಣ ಮದುವೆ ಆಗ್ಬೇಡಿ ಅಂತ ಕಳಿಸಿದಾರೆ, ಯಾಕೆ ಬ್ರೋ? ಮದುವೆ ಆಗ್ಬಾರ್ದಾ? ಅಂದರೆ ಇಷ್ಟು ಫ್ರೀ ಆಗಿರೋಕ್ಕಾಗಲ್ಲ ಅಂತ ನಾಗ. ನಾನು ಮಾಗಡಿ ತಾಲೂಕಿನ ಹುಡುಗ, love from Ramanagara. Love you, love you bro. Bro, how many days you took to complete one thousand subscribers? ನನಗೆ ಆಯಿತು ಒಂದು ಒಂದು ಸೆವೆನ್ ಮಂತ್ಸ್ ಏಯ್ಟ್ ಮಂತ್ಸ್ ಏನೋ ಅಂತ ಅನ್ಸುತ್ತೆ ಮೇ ಬಿ. ಕಿಡ್ಸ್ ಚಾನಲ್ ಬಗ್ಗೆ ವಿಡಿಯೋ ಮಾಡಿ, ಮಾಡ್ತೀನಿ ಮಾಡ್ತೀನಿ. ನಾನು ಫೋರ್ ಡೇಸ್ ಆಯಿತು ಪೇಮೆಂಟ್ ಡೀಟೇಲ್ಸ್ ಹಾಕಿ, ಇನ್ನೂ ದುಡ್ಡು ಯಾವಾಗ ಬರುತ್ತೆ? ಟೂ ಹಂಡ್ರೆಡ್ ಮೇಲೆ ಇದೆ. ಗೂಗಲ್ ಆಡ್ಸೆನ್ಸ್ ಇಂದ ರಿಮೂವ್ ಆಗಬೇಕು ಟೂ ಹಂಡ್ರೆಡ್ ಡಾಲರ್. ಅಲ್ಲಿ ರಿಮೂವ್ ಆಗಿದೆ ಅಂತಂದ್ರೆ ಬರುತ್ತೆ ನಿಮಗೆ. ನಿಮ್ಮ ವಿಡಿಯೋಗಳು ನಮ್ಗೆ ಇನ್ಸ್ಪಿರೇಷನ್ ಬರುತ್ತೆ. Thank you bro, thank you. Real facts ಅವರೇ, thank you so much. Manish ಅವರೇ, ಇದು ಉತ್ತರ ಕೊಟ್ಟೆ. R C B versus K K R ನೋಡಿದ್ರ? ಇವತ್ತಿದೆಯಾ ಮ್ಯಾಚು ಆರ್ ಸಿ ಬಿ ಅವ್ರದ್ದು? ಬ್ರೋ, ಲೈವ್ಗೆ ಹೋದ್ರೆ ವಾಚ್ ಟೈಮ್ ಆ್ಯಡ್ ಆಗುತ್ತಾ ಅಂತ ಕಳಿಸಿದ್ದಾರೆ. ಲೈವ್ ಹೋದ್ರೆ ವಾಚ್ ಟೈಮ್ ಆ್ಯಡ್ ಆಗುತ್ತೆ. ಅಲ್ಲ ಗೈಸ್, ಇವತ್ತಿದೆಯಾ ಆರ್ ಸಿ ಬಿ ಮ್ಯಾಚು? ನಾನೇನು ಅಷ್ಟೊಂದೆಲ್ಲ ಫಾಲೋ ಮಾಡಲ್ಲ, ನೋಡ್ತೀನಿ ಮ್ಯಾಚ್ಗಳನ್ನ, ಬಟ್ ಡೇಟ್ ಗೀಟ್ ಎಲ್ಲ ಚೆಕ್ಔಟ್ ಮಾಡಿ ನೋಡ್ತಾ ಇಲ್ಲ ನಾನು. ಒಂದು ಸೆಕೆಂಡ್ ಇದು ನೋಡ್ಬಿಡ್ತೀನಿ. ಇವತ್ತಿದ್ರೆ I think I P L schedule ಇವತ್ತಲ್ಲ, ಇವತ್ತು ಯಾವುದೋ ಪಂಜಾಬ್ ಮತ್ತೆ ಜಿ ಟಿ ತೋರಿಸ್ತೈತೆ. ಆರ್ ಸಿ ಬಿದು ಯಾವತ್ತಿದೆ? ಫ್ರೈಡೇ ಇರೋದು ಆರ್ ಸಿ ಬಿದು. ನಮ್ಮ ಊರು ಹೊಸಕೋಟೆ ಅಣ್ಣ. ಹೌದಾ? Super bro, super. ಇವತ್ತು ಇಲ್ಲ ಬ್ರೋ, ಟ್ವೆಂಟಿ ಏಯ್ಟ್ಗೆ ಇರೋದು. ಹೌದು ಹೌದು, ಆರ್ ಸಿ ಬಿ ಇದು ಇವಾಗ ನಾನು ನೋಡಿದೆ, ನಂಗೆ ಶಾಕ್ ಆಗೋಯ್ತು, ಇವತ್ತೇನಾರು ಇದೆಯಾ ಮ್ಯಾಚು ಅಂತ. ಅಣ್ಣ ನಂದು ಚಾನಲ್ ಮಾನಿಟೈಸ್ ಆಗಿಲ್ಲ, ಸಿಕ್ಸ್ ತೌಸಂಡ್ ಆಗುತ್ತೆ ಆಗುತ್ತೆ. ಅಲ್ಲಿ ಅಪ್ಲೈ ಅಂತ ಬರುತ್ತೆ ನೋಡಿ, ಆಗಿದ್ರೆ ಕಂಪ್ಲೀಟ್ ಆಗಿದ್ರೆ. ಶಾರ್ಟ್ಸ್ ಚಾನಲ್ಸ್ ಬಗ್ಗೆ ಹೇಳಿ. ಶಾರ್ಟ್ಸ್ ಅದೇ ನೀವು ವಿಡಿಯೋಸ್ ಹಾಕ್ತಾ ಇರಬೇಕು shorts channel. Bro, my friend channel hacked. ಸಖತ್ ಅವರೇ, ಹ್ಯಾಕ್ ಆಗಿದ್ರೆ ಯೂಟ್ಯೂಬ್ ಟೀಮನ್ನ ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿ, ಅವರು ನಿಮ್ಗೆ ಹೆಲ್ಪ್ ಮಾಡ್ತಾರೆ ಖಂಡಿತವಾಗ್ಲು. ಶಾರ್ಟ್ಸ್ ಚಾನಲ್ ಬಗ್ಗೆ ಹೇಳಿ ಹೇಳಿದ್ನಲ್ಲ ಬ್ರೋ. ನನ್ ನಾನು ನಂದೇ ಓನ್ ವಾಯ್ಸ್ ಅಲ್ಲಿ ಸ್ಟ್ರಾಂಗ್ ಮಾಡೋದು ಹೇಗೆ ಆ್ಯಂಡ್ ಮಾಡೋದು ಹೇಗೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕೋದು ಹೇಗೆ, ಪ್ಲೀಸ್ ಹೇಳ್ಕೊಡಿ. ಕಿರಣ್ ಅವರೇ, ಇದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಮತ್ತು ಇದೆಲ್ಲ ವೀಡಿಯೋಸ್ ಹಾಕಿದ್ದೀನಿ, ಚಾನಲಲ್ಲಿದೆ ನೋಡಿ. ಲಿಕೇಶ್ ಬ್ರೋ, ತುಂಬ ದಿನ ಆಗಿತ್ತು ನಿಮ್ಮ ಲೈವ್ ಅಟೆಂಡ್ ಮಾಡಿ. ಹೌದಾ? Thank you, it's okay bro, ಸಿಗೋಣ. ನಾನು ಅಷ್ಟೊಂದು ಲೈವ್ ಬರ್ತಾನೆ ಇಲ್ಲ ಮೊದಲಿನ ಥರ.
ನೀವು ಕೊಡೋ ಇನ್ಫಾರ್ಮೇಷನ್ ಯೂಸ್ಫುಲ್ ಆಗುತ್ತೆ. Thank you, thank you so much Shobha ಅವರೇ, thank you bro. Please say my say me how much we get for one million for tech estimate. Manish ಅವರೇ, ಇದು ಅಂದ್ರೆ ಚಾನಲ್ ಮೇಲೆ ಡಿಪೆಂಡ್ ಆಗುತ್ತೆ, ಟೆಕ್ಕಲ್ಲೂ ಕೂಡ ಅವ್ರ ಚಾನಲ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಹಾಗಾಗಿ ಇಷ್ಟು ಅಮೌಂಟ್ ಅಂತ ಹೇಳಕ್ ಆಗೋದಿಲ್ಲ. ದರ್ಶನ್ ಅವರೇ ಹಾಯ್. ಹ್ಯಾಕ್ಡ್ ಅಲ್ಲ, ರಿಮೂವ್ಡ್ ವಿತೌಟ್ ಸ್ಟ್ರೈಕ್. ರಿಮೂವ್ಡ್ ಆಗಿದ್ರೆ ಅದು ಯೂಟ್ಯೂಬ್ ಅವ್ರು ಹೆಲ್ಪ್ ಮಾಡೋ ಡೌಟ್ ಬ್ರೋ. ಅನ್ಎಂಪ್ಲಾಯ್ಮೆಂಟ್ ಬಗ್ಗೆ ನಿಮ್ಮ ಒಪಿನಿಯನ್ ಒಪಿನಿಯನ್ ಏನು ಸರ್? ಆ ಥರ ಏನಿಲ್ಲ, ಎಲ್ಲರೂ ಒಂದೇ ವ್ಯಾಲ್ಯೂ ಅಷ್ಟೇ. ನಾನು ಎರಡಾಗ್ರಿ ಐನೂರು ಆಗುತ್ತೆ ಕಣ್ರು ಅಂತ ಕಳಿಸು ಕಳಿಸಿದ್ದಾರೆ. ಏನು ಐನೂರು ಆಗುತ್ತೆ ಸಬ್ಸ್ಕ್ರೈಬರ್ಸಾ? Your hair long hair growth brother, your why brother, please please reply. ಕೂದಲು ಬೆಳೆಸ್ತಾ ಇದೀನಿ ಅಂತ ಯಾಕೆ ಅಂತ ಅಂತ ಕೇಳ್ತಾ ಇದ್ದೀರಾ? ಏನ್ ಅಂಥದ್ದೇನಿಲ್ಲ, ಸುಮ್ಮನೆ ನನಗೆ ಕೂದಲು ಬಿಡೋದಂತಂದ್ರೆ ಇಷ್ಟ ಆಕ್ಚುಲಿ, ಆಯ್ತಾ? ಸೊ ಹಾಗಾಗಿ ಸ್ವಲ್ಪ ಉದ್ದ ಕೂದಲು ಬಿಡ್ತಾ ಇರ್ತೀನಿ ಅಷ್ಟೇ, ಅದ್ ಬಿಟ್ರೆ ಬೇರೆ ಏನೇನಿಲ್ಲ ವಿಚಾರ, ಇಷ್ಟ ಅಷ್ಟೇ ಅಲ್ವಾ? ಬ್ರದರ್, ನಾಳೆ ಮೊದಲ ಬಾರಿಗೆ ಲೈವ್ ಬರುತ್ತಿದ್ದೀನಿ, ಗಿಫ್ಟ್ ಸೆಂಡ್ ಬಗ್ಗೆ ಮಾಹಿತಿ ಕೊಡಿ. ಗಿಫ್ಟ್ ಸೆಂಡು ಇನ್ಸ್ಟಾದಲ್ಲ, ಇನ್ಸ್ಟಾದಲ್ಲಿ ಗಿಫ್ಟ್ ಇರೋದು, ಯೂಟ್ಯೂಬ್ ಅಲ್ಲಿ ಇದು ಸೂಪರ್ ಚಾಟು ಸೂಪರ್ ಸ್ಟಿಕ್ಕರ್ ಅಂತ ಬರುತ್ತೆ. ಆ, ಹೇಗಿದ್ದೀರಾ ಬ್ರೋ? ಅಂಜಲಿ ಅವರೇ ಸೂಪರ್ ಆಗಿದೆ, ನೀವ್ ಹೆಂಗಿದ್ದೀರಾ ಬ್ರೋ? ನಾನು ಓಲ್ಡ್ ಫೋನ್ ಹೋಗಿದೆ, ಅದರಲ್ಲಿ ಹಾಕಿರೋ ವಿಡಿಯೋ ನೀವು ಫೋನಲ್ಲಿ ನೀವು ಅಕೌಂಟ್ ಮಾಡಿ ಹಾಕ್ಬೋದಾ? ಮಾಡ್ಬೋದು ಮಾಡ್ಬೋದು. ಇದು ಓದ್ದೆ ಮನೀಶ್ ಅವರೇ ಈ comment. Bro tell your subscribers support and ಖಂಡಿತ ಬ್ರೋ, ನೋಡ್ತಾರಲ್ಲ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಯಾರೆಲ್ಲ ನೋಡ್ತಾ ಇದ್ದೀರಾ. ಹಾಯ್ ಬ್ರೋ, ನನಗೆ ಯೂಟ್ಯೂಬ್ ಮೆಂಬರ್ ಆಗೋಕೆ ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಆಗ್ತಿಲ್ಲ ಯಾಕೆ? ಯೂಟ್ಯೂಬ್ ಸ್ಟುಡಿಯೋದಲ್ಲ, ಮಾಮೂಲಿ ಯೂಟ್ಯೂಬ್ ಆ್ಯಪಲ್ಲೇ ಟ್ರೈ ಮಾಡಿ ಆಗುತ್ತೆ. ಅಣ್ಣ ನಮ್ಮದು ಚಾನಲ್ ಮಾನಿಟೈಸ್ ಆಗಿಲ್ಲ ಸಿಕ್ಸ್, ಅದು ಅಪ್ಡೇಟ್ ಆಗುತ್ತೆ, ವೆಯ್ಟ್ ಮಾಡಿ. ಆರ್ ಆರ್ ಎ ಅವರೇ ಹಾಯ್ ಬ್ರೋ. ಬ್ರೋ ನನ್ನ ಚಾನಲ್ಗೆ ರಿಯೂಸ್ಡ್ ಕಂಟೆಂಟ್ ಬಂದಿದೆ, ರೀಅಪ್ಲೈ ಮಾಡಿದರೆ ಮಾನಿಟೈಸ್ ಆಗುತ್ತೆ ಅಥವಾ ಹೊಸ ಚಾನಲ್ ಓಪನ್ ಮಾಡ್ಬೇಕು? ರೀಅಪ್ಲೈ ಮಾಡ್ಬೋದು ನೀವು, ಆಯ್ತಾ? ಸೊ ಎಲ್ಲ ಸರಿ ಮಾಡ್ಕೊಂಡು ರೀಅಪ್ಲೈ ಮಾಡ್ಬೋದು. ಸರಿ ಮಾಡ್ಕೊಂಡು ಮಾಡಿದ್ರೆ ಖಂಡಿತವಾಗ್ಲೂ ಆಗುತ್ತೆ. ಪವಿ ಅವರೇ ಹಾಯ್ ನಮಸ್ಕಾರ. Miss you bro, miss you too bro. Lots of love from Karwar, love you love you bro. ನಮಸ್ಕಾರ ಸರ್, ದಿನಕ್ಕೊಂದು ಅಪ್ಡೇಟ್ ಬಂದರೆ ಕಷ್ಟ ಅಲ್ವಾ ಸರ್ ಅಂತ ಕಳಿಸಿದ್ದಾರೆ. ಹೌದೌದು, ಅದಂತೂ ಖಂಡಿತ. Hi brother, I am your new subscribers. Thank you Rohan ಅವರೇ, thank you so much. ಹೇಗಿದ್ದೀರಾ? ಸೂಪರ್ ಆಗಿದ್ದೀನಿ ಪವಿ ಅವರೇ, ನೀವು ಹೆಂಗಿದ್ದೀರಾ? ಹಾಯ್ ಬ್ರೋ, ನಂದು ಯೂಟ್ಯೂಬ್ ಚಾನಲ್ ಇದೆ.
ಒಂದ್ ನಿಮಿಷ, ಕಮೆಂಟ್ ಎದ್ದು ಬಿಡುತ್ತೆ ಹಂಗೆ ಮ್ಯಾಕೆ. ಎಲ್ಲಪ್ಪ ನಾ ಎಲ್ಲಿ ಓದ್ತಾ ಇದೆ, ಏನು ಇಷ್ಟೊಂದು ಕನ್ಫ್ಯೂಷನ್ ಹೊಡಿತೈತೆ ನನಗೆ, ಯಾವತ್ತೂ ಹೊಡೆದಿಲ್ಲ. ಹಾಯ್ ಬ್ರೋ, ನಂದು ಯೂಟ್ಯೂಬ್ ಚಾನಲ್ ಇದೆ, ನಾನು ವೀಕ್ಲಿ ಒನ್ ವಿಡಿಯೋ ಹಾಕಿದ್ದೀನಿ. ಲಾಸ್ಟ್ ಟೂ ಇಯರ್ಸಿಂದ ಚೆನ್ನಾಗಿ ವ್ಯೂಸ್ ಬರ್ತಿದೆ ಮತ್ತು ಫೋರ್ ಪೇಮೆಂಟ್ಸ್ ಬಂದಿದೆ, ಬಟ್ ಲಾಸ್ಟ್ ಟೂ ಇಯರ್ಸಿಂದ ವ್ಯೂಸ್ ಇಲ್ಲ. ಅದು ಹಂಗೆ ಒಂದೊಂದ್ಸಲ ಚಾನಲ್ ಡೌನ್ ಆಗುತ್ತೆ ಬ್ರೋ. ಶೀತಲ್ ಅವರೇ ಹಾಯ್ ಬ್ರೋ. ಬ್ರದರ್, ನಾನು ಕೂಡ ನೀವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ, ನಿಮ್ಮ ಕಡೆಯಿಂದ ಏನಾದರೂ ಒಂದು ಸಲಹೆ ಬ್ರೋ. ನಿಹಾನ್ ಅವರೇ, ಆದಷ್ಟು ಪ್ರತಿದಿನ ವೀಡಿಯೋಸ್ಗಳು ಹಾಕಿ ಆಯ್ತಾ. ಸೊ ಚಾನಲ್ ಬೇಗ ಗ್ರೋ ಆಗುತ್ತೆ. ವಿಡಿಯೋಸ್ ಎಷ್ಟು ಹಾಕ್ತೀರಾ ಅಷ್ಟು ಬೇಗ ಗ್ರೋ ಆಗುತ್ತೆ. ಸೊ ಹಾಗೆ ಅದನ್ನು ಫೋಕಸ್ ಮಾಡಿ ಬ್ರೋ, ನಮಗೂ ಸಪೋರ್ಟ್ ಮಾಡಿ ಖಂಡಿತ. ಅಂಜಲಿ ಅವರು ಗುಡ್ ಅಂತ ಕಳಿಸಿದ್ದಾರೆ. Bro, Universe Fashion all in one ಆಗೋ ಕೇಳಿ, ನಿಮ್ಮದೇ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ, ನಿಮ್ಮಿಂದಾನೇ ಯೂಟ್ಯೂಬ್ ಚಾನಲ್ ಖಂಡಿತ ಬ್ರೋ. ಯಾರೆಲ್ಲ ನೋಡ್ತಾ ಇದ್ದೀರಾ ಯೂನಿವರ್ಸ್ ಅವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಯಾರೆಲ್ಲ ಇಲ್ಲಿ ಕಮೆಂಟ್ ಹಾಕ್ತಿದಾರೆ ಎಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಒಂದ್ ಸೆಕೆಂಡ್ ಫ್ಯಾನ್ ಆನ್ ಮಾಡ್ತೀನಿ, ಶಾಖೆ ಆಗ್ತಾ ಇದೆ ಹಂಗೆ. ಪ್ರಣವಿ ಅವರೇ ಹಾಯ್, ಶೀತಲ್ ಅವರೇ ಹಾಯ್ ಬ್ರೋ, ನಯನ ಅವರೇ ಹಾಯ್, ಸಾಗರ್ ಅವರೇ ನಮಸ್ಕಾರ. ಎಜುಕೇಶನ್ ವಿಡಿಯೋಗೆ ತಮ್ನೇಲ್ ಎಡಿಟ್ ಮಾಡೋಕೆ ತುಂಬಾ ಕಷ್ಟ ಆಗ್ತಾ ಇದೆ, ಹೇಗೆ ಎಡಿಟ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಅದು ತಮ್ನೇಲ್ ಹೇಗೆ ಮಾಡೋದು ವಿಡಿಯೋ ಹಾಕಿದ್ದೀನಿ ನೋಡಿ ಬ್ರೋ, ಎಂ ಎಂ ಫ್ಯಾಕ್ಟ್ಸ್ ಅವರೇ. ಓಕೆ, ಮತ್ತೆ ಇನ್ನೇನು ಗೈಸ್ ಸಮಾಚಾರ? ಮಾನ್ವಿ ಅವರೇ ಹಾಯ್ ನಮಸ್ಕಾರ. ಮಲ್ಲಪ್ಪ ಅವರೇ ಹಾಯ್ ಬ್ರದರ್, ಫಸ್ಟ್ ಟೈಮ್ ನನ್ನ ವಿಡಿಯೋ ವೈರಲ್ ಆಯಿತು, ಈ ಸೂಪರ್, ಕಂಗ್ರಾಟ್ಸ್. ಶಬೀರ್ ಅವರೇ, ಆ ನಮ್ದು ಚಾನಲ್ ಇದು ಓದಾಯ್ತಲ್ಲ. ಲಕ್ಷ್ಮಿ ಅವರೇ ಹಾಯ್ ಬ್ರದರ್, ಹೇಗಿದ್ದೀರಾ? ಸೂಪರ್ ಆಗಿದ್ದೀನಿ ಲಕ್ಷ್ಮಿ ಅವರೇ, ನೀವ್ ಹೆಂಗಿದ್ದೀರಾ ಬ್ರೋ? ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಸ್ಟಾರ್ಟಿಂಗ್ ಚೆಕ್ ಸೂನ್ ಬರ್ತಿದೆ, ತ್ರೀ ಸರಿ ವಿಡಿಯೋ ಡಿಲೀಟ್ ಮಾಡಿ ಹಾಕಿದ್ರೆ ಪಬ್ಲಿಕ್ ಆಗ್ತಿದೆ. ಏನೋ ಪ್ರಾಬ್ಲಮ್ ಇರ್ಬೋದು ಅದ್ರಲ್ಲಿ, ಏನಾದ್ರು ಕಂಟೆಂಟ್ ಇರ್ಬೋದು, ಅದಕ್ಕೋಸ್ಕರ ಆ ಥರ ಆಗ್ತಾ ಇರ್ಬೋದು ಬ್ರೋ. ಬ್ರೋ ಎಷ್ಟು ಥರ ಜುಟ್ಟು ಕಟ್ಟಿ? ಓಕೆ ಬ್ರೋ, ಕಟ್ಟೋಣ. ಶಾರ್ಟ್ಸ್ ಚಾನಲ್ ಮಾನಿಟೈಸ್ ಆಗುತ್ತೆ ಬ್ರೋ? ಆಗುತ್ತೆ ಆಗುತ್ತೆ ಅಯ್ಯಮ್ಮ ಅವರೇ, ಆಗುತ್ತೆ ಕನ್ನಡಿಗ ಅವರೇ. ಮತ್ತೆ ಇನ್ನೊಂದು ಸಮಾಚಾರ? Seventeen minutes live. Anjali ಅವರೇ ಸೂಪರ್ ಅಂತ ಕಳಿಸಿದ್ದಾರೆ. In advance happy Ugadi sir. Same to you, ನಿಮಗೂ ಕೂಡ ನಯನ್ ಅವರೇ, thank you so much. Kannada updates ಅವರೇ ಹಾಯ್ ನಮಸ್ಕಾರ. ಯೂಟ್ಯೂಬ್ ವಿಡಿಯೋಗಳನ್ನು ಚೆನ್ನಾಗಿ ಮಾಡ್ತೀರಾ, thank you, thank you so much. Savi ಅವರೇ thank you so much videos ನೋಡೋದಕ್ಕೆ. ನಿಮ್ಗಳಿಗೆಲ್ಲ ನಾನು thanks ಹೇಳಬೇಕು ಬ್ರೋ. ಒಂದೇ ವೈಫೈಯಿಂದ ವಿಡಿಯೋ ಅಪ್ಲೋಡ್ ಮಾಡಿ ಅದೇ ವೈಫೈಯಿಂದ ಪ್ಲೇ ಲಿಸ್ಟ್ ಆನ್ ಮಾಡ್ಕೋಬಹುದಾ? ವಿಡಿಯೋ ನೋಡಬಾರ್ದಷ್ಟೇ ನಿಮ್ದು. ಬ್ರೋ ಹೇಗಿದೆ ಲೈಫು? ಚೆನ್ನಾಗಿದೆ ಬ್ರೋ, ನಿಮ್ದು ಹೇಗಿದೆ ಲೈಫು ಯೂನಿವರ್ಸ್ ಅವರೇ? ಏನ್ ಗೊತ್ತಾ, ಆರಾಮಾಗಿ ಪೀಸ್ ಆಗಿರ್ಬೇಕು ಯಾವಾಗ್ಲೂ ಕೂಡ. ಜಾಸ್ತಿ ಯಾವ್ದ್ರ ಬಗ್ಗೆ ಥಿಂಕ್ ಮಾಡಬಾರ್ದು, ಅವಾಗ ಚೆನ್ನಾಗಿದ್ದೇ ಇರುತ್ತೆ ಲೈಫು ಅಲ್ವಾ?
Bro please A I video free ಆಗಿ ಮಾಡೋದು ಹೇಗೆ ಅಂತ ಹೇಳ್ಕೊಡಿ. ಓಕೆ ಬ್ರೋ, ಮಾಡ್ತೀನಿ. ಕವಿತಾ ಅವರೇ hi bro, without any reason terminate ಆಗಿದೆ. ಆ ಬ್ರೋ, ಕೆಲವೊಂದೊಂದ್ಸಲ ಯೂಟ್ಯೂಬ್ ಅವರು ಏನಾದರೂ ಅವರು ಡಿಸೈಡ್ ಮಾಡಿದ್ರೆ ಅವರು ಯಾವುದೇ ಥರ ಸ್ಟ್ರೈಕ್ ಕೊಡಲ್ಲ, ಇನ್ನೊಂದು ಕೊಡಲ್ಲ, ಆಗ ಚಾನಲ್ ಡೈರೆಕ್ಟ್ ಟರ್ಮಿನೇಟ್ ಮಾಡ್ತಾರೆ. ನಾನು ಕಾಣ್ತಿಲ್ವಾ? ಬೇಜಾರಾಗ್ಬಿಡಿ ಸಖತ್ ಅವ್ರೆ. ಟ್ರೈ ಮಾಡಿ ಯೂಟ್ಯೂಬ್ ಟೀಮ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ, ಏನು ಮಿಸ್ಟೇಕ್ಸ್ ಮಾಡಿಲ್ಲ ಅಂತ ಅಷ್ಟೇ, ಟ್ರೈ ಮಾಡ್ಬೇಕಷ್ಟೆ. ನಾನು ಕಾಣ್ತಿಲ್ವಾ? ಕಾಣ್ತಾ ಇದ್ದೀರಾ ಲಕ್ಷ್ಮಿ ಅವರು ಹೇಳಿ. ಸೂಪರ್ ಇನ್ಫಾರ್ಮೇಶನ್ ಕೊಡ್ತೀರಾ ಅವರು, thank you thank you M K ಅವರೇ. ಮಾಮ್ ಅವರೇ hi sir, hi hi. Baby world ಅವರೇ ಹಾಯ್, ಸೂಪರ್ ಅಂಗಡ್ಸಿರ, thank you thank you bro. Satellite T V channels ಹೇಗೆ ನಮ್ಮ ಸೀರೀಸ್ ಬ್ರಾಡ್ಕಾಸ್ಟ್ ಅದೆಲ್ಲ ಇನ್ನೂ ಗೊತ್ತಿಲ್ಲ ಬ್ರೋ, ಗೊತ್ತಾದ್ರೆ ಹೇಳ್ತೀನಿ. ಹಾಯ್ ಬ್ರೋ, ಹೇಗಿದ್ದೀರಾ? ಸೂಪರ್ ಆಗಿದ್ದೀನಿ ರಮ್ಯಾ ಅವರೇ, ನೀವು ಹೆಂಗಿದ್ದೀರಾ? Super information brother, thank you Pavi ಅವರೇ. ಯೂಸ್ ನೋ ಸರ್ ಅಂತ ಕಳಿಸಿದ್ದಾರೆ. ನೆಕ್ಸ್ಟ್ ಕವರ್ ಸಾಂಗ್ ಯಾವಾಗ? ಸಂಡೇ ಹಾಕ್ತೀನಿ ಸವಿ ಅವರೇ. ಬ್ರೋ ಲೈವಲ್ಲಿ ಕಮೆಂಟ್ಸ್ ಮಾಡೋರ್ ಚಾನಲ್ ಚೆಕ್ ಮಾಡೋದು ಹೇಗೆ? ಅವ್ರ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ ಚೆಕ್ ಮಾಡ್ಬೋದು. ಲಕ್ಷ್ಮಿ ಅವರೇ ಹಾಯ್. ಪ್ರತೀಕ್ ಅವರೇ ಇದು ಓದ್ದೆ, ಒಳ್ಳೆ ಯೂಟ್ಯೂಬ್ ಅಪ್ಡೇಟ್ ನಿಮ್ಮ ಕಡೆಯಿಂದ, super, thank you Kannada updates ಅವರೇ, thank you so much. Full detail ಆಗಿ ಸ್ಟಾರ್ಟ್ ಟು ಎಂಡ್ ಯೂಟ್ಯೂಬ್ ಹೇಗೆ ಮಾಡೋದು ಹೇಳಿ. ಖಂಡಿತ ಮಾಡ್ತೀನಿ ರೆಸ್ ರೆಸಿಪೀಸ್ ಅವರೇ, ಸಪ್ರೇಟ್ ವಿಡಿಯೋ ಮಾಡ್ತೀನಿ ಅದಕ್ಕೆ. ಬ್ರೋ ಇಲ್ಲ ಬ್ರೋ, ಇವತ್ತು ಟೂ ವಿಡಿಯೋಸ್ ಅಪ್ಲೋಡ್ ಮಾಡಿದೆ, ಕಂಟೆಂಟ್ ಬಂದು ಯುಗಾದಿ ರಂಗೋಲಿ ವಿಡಿಯೋ. ಹೌದಾ, ಸೂಪರ್. ಅಣ್ಣ ಒಂದೇ ವೈಫೈಯಿಂದ ವಿಡಿಯೋ ಅಪ್ಲೋಡ್ ಮಾಡಿ ಅದೇ ವೈಫೈ ಇಂದ ಪ್ಲೇಲಿಸ್ಟ್ ನೋಡಬಹುದಾ ಹೇಳಿ ಬ್ರೋ. ಇಲ್ಲ, ಅದು ಗೊತ್ತಾಗ್ಬಿಡುತ್ತೆ. ಮಾನಿಟೈಸ್ ಆಗಿದ್ರೆ ನೀವು ನೋಡೋಂಗಿಲ್ಲ ಆಕ್ಚುಲಿ. ಬ್ರದರ್ ಹೇಗಿದೆ? ಸೂಪರ್ ಆಗಿದೆ ಶಬೀರ್ ಅವರೇ ಜೀವನ, ನಿಮ್ದು ಹೇಗಿದೆ? ಟ್ವೆಲ್ ಕೆ ಕಂಗ್ರಾಟ್ಸ್ ಅಂತ ಕಳಿಸ್ತಾರೆ. Congrats bro, twelve K complete ಮಾಡಿದಕ್ಕೆ. ಈ ಹಾಗೆ ಮಾಡದೆ ಬರ್ತಿಲ್ಲ ಅಂತ ಕಳಿಸಿದ್ದಾರೆ. ಅಜಯ್ ಅವರೇ ಹಾಯ್ ಬ್ರೋ. ಕಾವ್ಯ ಅವರೇ ಹಾಯ್, ನಮಸ್ಕಾರ. ಬ್ರೋ ಡಾಕ್ಯುಮೆಂಟರಿ ವಿಡಿಯೋಸ್ ಯಾವ ಕ್ಯಾಟಗರಿ ಬರುತ್ತೆ? ಅದಲ್ಲೇ ನೋಡಬೇಕು, ಅದು ಈಗ ಯಾವ್ಯಾವ ಕ್ಯಾಟಗರಿ ಆ್ಯಡ್ ಮಾಡಿದ್ದಾರೆ ಅದು ಚೆಕ್ ಮಾಡೇ ಗೊತ್ತಾಗೋದು. ಪ್ಲೀಸ್ ಹೇಳ್ಕೊಡಿ ಬ್ರದರ್, ಲೈವ್ ಹೋದಾಗ ಸ್ಕ್ರೀನ್ ಡಬಲ್ ಟ್ಯಾಪ್ ಶೋ ಆಗ್ತಿಲ್ಲ ಅಂತ ಕಳಿಸ್ತಾರೆ. ಡಬಲ್ ಟ್ಯಾಪ್ ಶೋ ಅಂತಂದ್ರೆ ನನಗೆ ಅರ್ಥ ಆಗ್ಲಿಲ್ಲ ಬಿಂದು ಅವರೇ, ಯಾವ ತರ ಅಂತ. ಬ್ರದರ್ ಇದು ಓದ್ದೆ. ಸೃಷ್ಟಿ ಅವರೇ ಹಾಯ್. ಸೂಪರ್ ಸೂಪರ್ ಶಬೀರ್ ಅವರೇ, ನಿಮ್ಮ ಲೈಫ್ ಹೇಗಿದೆ? ವಾಚ್ ಅವರ್ಸ್ ಲೆಸ್ ಆಗ್ತಿದೆ, ಸರಿ ಆಗುತ್ತೆ ಅದು ಪ್ರಥಮ ಅವರೇ, ಅದ್ರ ಬಗ್ಗೆ ಅಂತ ಕೆಡಿಸ್ಕೊಡಿ. ಲತಾ ಅವರೇ hi, love you love you from Maharashtra, thank you. Chaitra ಅವರೇ ಹಾಯ್ ಬ್ರೋ, ಏನೇ ಮಾಡೋದು ಬ್ರೋ, ಏನ್ ಮಾಡೋದು ಬ್ರೋ ಹೇಳಿ ಅಂತ ಕಳಿಸಿದ್ದಾರೆ. ಯಾವುದಕ್ಕೆ ಬ್ರೋ?
Okay, so thank you so much ಯಾರೆಲ್ಲ ಲೈವ್ ನೋಡಿದ್ರಿ. ಆ್ಯಕ್ಚುಲಿ ಇವತ್ತು ಸುಮ್ಮನೆ ಹಂಗೆ ಲೈವ್ ಬಂದೆ, ಮಾತಾಡ್ಬಿಟ್ಟು ಹೋಗೋಣ ಅಂತ. Thank you so much ಯಾರೆಲ್ಲ ಕಮೆಂಟ್ಸ್ ಮಾಡಿದ್ರಿ ಅಷ್ಟೊತ್ತಿಂದ. ಯಾರಾದರೂ ಕಮೆಂಟ್ಸ್ ಓದಿಲ್ಲ ಅಂದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಆದಷ್ಟು ಎಲ್ಲರೂ ಕಮೆಂಟ್ಸ್ ಓದಕ್ಕೆ ಟ್ರೈ ಮಾಡಿದೆ. ಸೊ ಇನ್ ಕೇಸ್ ಮಿಸ್ ಆಗಿದ್ರೆ ಬೇಜಾರು ಮಾಡ್ಕೋಬೇಡಿ. Okay, so thank you so much ಎಲ್ರಿಗೂ ಕೂಡ. ಇಷ್ಟೊತ್ತು ಲೈವಲ್ಲಿ ಇದ್ದಿದ್ದು ಇದ್ದವ್ರಿಗೆ ಎಲ್ರಿಗೂ ಕೂಡ ಒಂದು ಆರ್ಟು ನನ್ನ ಕಡೆಯಿಂದ. ಬಾಯ್, ಎಲ್ರಿಗೂ ಸಿಗೋಣ ನೆಕ್ಸ್ಟ್ ಲೈವಲ್ಲಿ. ಅಲ್ಲೇ ತನಕ ಚೈತ್ರ ಅವರು ನಮ್ಮ ಚಾನಲ್ ಮೆಂಬರ್ ಈಗ ಜಾಯ್ನ್ ಆದರು. Thank you Chaitra ಅವರೇ ಜಾಯ್ನ್ ಆಗಿದ್ದಕ್ಕೆ. So thank you so much ಎಲ್ರಿಗೂ. ಸೊ ಸಿಗೋಣ. ಹ್ಞೂ ಆಯ್ತಾ? Bye guys, love you all, love you all, bye bye. ಸಿಗೋಣ, ಸಂಡೇ ಲೈವ್ ಬರ್ತೀನಿ. ಹ್ಞೂ ಬಾಯ್ ಗೈಸ್.